ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕೆಟ್ಟ ಕರ್ಮಗಳನ್ನು ಮಾಡಿದ ಮನುಷ್ಯಾತ್ಮರು ಪ್ರಾಣಿಗಳಲ್ಲಿ ಜನ್ಮ ಪಡೆಯುವಂತಿದ್ದರೆ ಸೃಷ್ಟಿಯ ಆದಿಯಲ್ಲಿ ಸತೋಪ್ರಧಾನವೂ ಪಾವನ ಪ್ರಪಂಚವೂ ಆದ ಸತ್ಯಯುಗದಲ್ಲಿ ಕೇವಲ ಮನುಷ್ಯರೇ ಇರಬೇಕಿತ್ತು. ವರ್ತಮಾನ ತಮೋಪ್ರಧಾನದ ಪತೀತ ಪ್ರಪಂಚವಾದ ಕಲಿಯುಗದಲ್ಲಿ ನಡೆಯುತ್ತಿರುವ ಮೋಸ, ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಸುಲಿಗೆ, ದರೋಡೆ ಮುಂತಾದ ಪಾಪಕರ್ಮಗಳನ್ನು ಮಾಡಿ ಮಡಿದವರು ಪ್ರಾಣಿಗಳಾಗಿ ಜನ್ಮವನ್ನು ಪಡೆಯುವಂತಿದ್ದರೆ ಇಂದು ಪ್ರಪಂಚದಲ್ಲಿ ಪ್ರಾಣಿಗಳ ಸಂಖ್ಯೆಯೇ ಹೆಚ್ಚಾಗಿ ಈ ಸೃಷ್ಟಿಯೇ ಒಂದು ಮೃಗಾಲಯವಾಗಬೇಕಿತ್ತಲ್ಲವೇ? ಆದರೆ ದಿನೇ ದಿನೇ ಜನಸಂಖ್ಯೆ ಹೆಚ್ಚಾಗುತ್ತಾ ಇದೆ. ಇದನ್ನು ತಡೆಗಟ್ಟಲು ಸರ್ಕಾರದವರು ಕಾನೂನುಗಳೇಕೆ ಮಾಡುತ್ತಿರುವರು? ಕುಟುಂಬ ಯೋಜನೆಗಳಿಗಾಗಿ ಕೋಟಿಗಟ್ಟಲೆ ಹಣವನ್ನು ಏಕೆ ಖರ್ಚು ಮಾಡಬೇಕು? ಇವುಗಳನ್ನು ಪರಿಶೀಲಿಸಿದರೆ ಮನುಷ್ಯನು ತಾನು ಮಾಡಿದ ಪಾಪಕರ್ಮಗಳಿಗೆ ಪ್ರಾಣಿಗಳಲ್ಲಿ ಜನ್ಮ ಪಡೆಯುವುದಿಲ್ಲವೆಂದು ಅರ್ಥವಾಗುವುದಿಲ್ಲವೇ? ಮನುಷ್ಯಾತ್ಮನು ತಾನು ಮಾಡಿದ ಘೋರ ಪಾಪಕೃತ್ಯಗಳಿಗೆ ಶಿಕ್ಷೆಯನ್ನು ಅನುಭವಿಸಲು ಪ್ರಾಣಿ ಜನ್ಮ ಪಡೆಯುವಂತಿದ್ದರೆ ನ್ಯಾಯಾಲಯಗಳ ಅವಶ್ಯಕತೆ ಏನಿತ್ತು? ಹಾಗೆಯೇ ಗೀತೆಯಲ್ಲಿ ಪರಮಾತ್ಮನು ತಿಳಿಸಿರುವಂತೆ ಸೃಷ್ಟಿಯಲ್ಲಿ ಅಧರ್ಮ ಹೆಚ್ಚಿ ಸ್ವಧರ್ಮ ನಶಿಸುವ ಸಮಯದಲ್ಲಿ ಸದ್ಧರ್ಮದ ಸ್ಥಾಪನೆಯಾಗಿ ನಾನು ಅವತರಿಸಿರುವೆನು ಎಂದು ಹೇಳುವ ಸಂಭವವೇ ಬರುತ್ತಿರಲಿಲ್ಲ. ಅಧರ್ಮಿಗಳ ವಿನಾಶ ಮಾಡುವ ಪ್ರಸಂಗವೂ ಇರುತ್ತಲಿರಲಿಲ್ಲ. ಮನುಷ್ಯಾತ್ಮನು ಕರ್ಮದ ಫಲವನ್ನು ಮನುಷ್ಯನಾಗಿಯೇ ಜನ್ಮ ಪಡೆದು ಅನುಭವಿಸಬೇಕಲ್ಲವೇ? ಜನನದಿಂದ ಮರಣದವರೆಗೂ ಮನುಷ್ಯ ಜೀವನವು ಮನುಷ್ಯ ಸಂಬಂಧದಲ್ಲಿಯೇ ಕಳೆಯುವುದು. ಆದರೆ ಮನುಷ್ಯನ ಇರುವಿಕೆ, ವ್ಯವಹಾರ, ಸಂಬಂಧವೆಲ್ಲವೂ ಮನುಷ್ಯರಲ್ಲಿಯೇ ಇದ್ದು ಕರ್ಮಗಳ ಲೆಕ್ಕಾಚಾರವೂ ಕೂಡ ಮನುಷ್ಯರ ಜೊತೆಯಲ್ಲಿಯೇ ಇರುವುದು. ಇದಕ್ಕೆ ತಕ್ಕಂತೆ ಆತನ ಮುಂದಿನ ಜನ್ಮವೂ ಸಹ ಮನುಷ್ಯ ಕುಟುಂಬದಲ್ಲಿಯೇ ಆಗುವುದು. ಮನುಷ್ಯ ಮತ್ತು ಪ್ರಾಣಿಗಳಲ್ಲಿ ಅಂತರವಿದೆ. ಮನುಷ್ಯನಿಗೆ ಲೋಕ ಲಜ್ಜೆ ಇರುವುದರಿಂದ ವಸ್ತ್ರವನ್ನು ಧರಿಸುತ್ತಾನೆ. ಮರಣದ ನಂತರ ದೇಹವನ್ನು ಸುಡುವುದಾಗಲಿ ಅಥವಾ ಹೂಳುವುದಾಗಲಿ ಮಾಡಿ ನಂತರ ಪುಣ್ಯತಿಥಿಯನ್ನು ಮಾಡುತ್ತಾರೆ. ಸಂಗೀತ, ಚಿತ್ರಕಲೆ ಮೊದಲಾದವರನ್ನು ಸಹ ಮಾನವ ಕಲಿಯಬಲ್ಲ. ಮನುಷ್ಯನ ಕರ್ಮಗಳ ಫಲ ಕೋಟ್ಯಾಂತರ ಜನರ ಮೇಲೆ ಚಿರಕಾಲ ಬೀಳುವುದು. ಮಹಾತ್ಮರು ಬೋಧಿಸಿದ ತತ್ವಗಳು ಸಾವಿರಾರು ವರ್ಷಗಳವರೆಗೂ ವಿಶ್ವದ ಮೇಲೆ ಪ್ರಭಾವ ಬೀರುವುದು. ಮಹಮ್ಮದ್, ಬುದ್ಧ, ಕ್ರೈಸ್ತ, ಶಂಕರಾಚಾರ್ಯರು ಅಂದು ಬೋಧಿಸಿದ್ದು ಇಂದು ಪ್ರಚಲಿತದಲ್ಲಿದ್ದು ಅವರ ಬೋಧನೆಗಳು ಅನೇಕ ಪರಿವರ್ತನೆಗೆ ಕಾರಣವಾಗಿದೆ. ಇದು ಅವರ ಶ್ರೇಷ್ಠ ಕರ್ಮವಾಗಿದೆ. ಹಾಗೆಯೇ ಇಂದಿನ ವಿಜ್ಞಾನಿಗಳು ತಯಾರಿಸಿದ ಅಣುಬಾಂಬ್ಗಳು ಇಡೀ ವಿಶ್ವವನ್ನೇ ವಿನಾಶ ಮಾಡಬಲ್ಲದಾಗಿದೆ. ಇಂಥ ಕರ್ಮಗಳು ಮಾಡಿದವನು ಮಾನವನೇ. ಆದ್ದರಿಂದ ಮನುಷ್ಯನು ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳ ಫಲವನ್ನು ಮಾನವ ಜನ್ಮದಲ್ಲಿಯೇ ಅನುಭವಿಸಬೇಕೆಂದು ತಿಳಿಯಬಹುದು. ಏಕೆಂದರೆ ಸುಖ ದುಃಖದ ಅನುಭವಗಳನ್ನು ಕೂಡ ಮಾನವನೇ ಅರಿಯಬಲ್ಲನು ಹಾಗೂ ಅಭಿವ್ಯಕ್ತಗೊಳಿಸಬಲ್ಲನು.
ಮಾನವತ್ವವು ವಿಚಾರಶೀಲತೆ ಮತ್ತು ಹೃದಯದ ಕೋಮಲತೆಯ ಮೇಲೆ ಆಧಾರವಾಗಿದೆ. ಮಾತಿನ ಪೆಟ್ಟಿನಿಂದಾಗುವ ನೋವು ಹೊಡೆತದ ಪೆಟ್ಟಿನಿಂದಲೂ ಸಹ ಆಗಬಹುದು. ಅಂತಹ ಅತೀವ ವೇದನೆಯನ್ನು ಅನುಭವಿಸುವ ಸಹೃದಯಿಗಳೆಲ್ಲಿ? ಕಾಲಿನಿಂದ ಒದ್ದು ಒಂದು ಚೂರು ರೊಟ್ಟಿಯನ್ನು ಕೈಯಲ್ಲಿ ಹಿಡಿದು ನಿಂತರೆ ಬಾಲವನ್ನಲ್ಲಾಡಿಸುತ್ತಾ ಅವನ ಸುತ್ತ ತಿರುಗುವ ನಾಯಿಯಲ್ಲಿ? ಮುರಿದ ಮನೆ ಕಟ್ಟಬಹುದು, ಆದರೆ ಮುರಿದ ಮನ ಕಟ್ಟಲು ಸಾಧ್ಯವಿಲ್ಲವೆಂಬ ವೇದದಂತಹ ಗಾದೆಯ ಮಾತು ಮಾನವನಿಗೆ ಸೀಮಿತವೇ ಹೊರತು ಪ್ರಾಣಿಗಳಿಗೆ ಅನ್ವಯಿಸುತ್ತದೆಯೇ? ಆದ್ದರಿಂದ ಸುಖ ದುಃಖ ಮಾನ ಅಪಮಾನಗಳು ಮಾನವನಿಗೆ ಆಗುವುದೇ ಹೊರತು ಪ್ರಾಣಿಗಳಿಗೆ ಅಲ್ಲ, ಅನ್ವಯಿಸದಿರುವುದರಿಂದ ಮನುಷ್ಯಾತ್ಮನು ತನ್ನ ಕೆಟ್ಟ ಕರ್ಮಗಳ ಫಲವನ್ನು ಪ್ರಾಣಿಗಳಲ್ಲಿ ಜನ್ಮ ಪಡೆದು ಭೋಗಿಸಬೇಕೆಂಬ ಕಲ್ಪನೆಯು ಎಷ್ಟು ಸತ್ಯ? ಮನುಷ್ಯ ಜನ್ಮವನ್ನು ಪಡೆದ ಮೇಲೂ ಭಿಕಾರಿಯು ಕುಷ್ಠರೋಗದಿಂದ ಕುರೂಪಿಯೂ ಆಗಿ ದುರ್ಗಂಧದಿಂದ ನರಳುತ್ತಿರುವವರನ್ನು ಮುದ್ದಿನ ಮಗುವಿನಂತೆ ಸಾಕಲಾಗುವ ಶ್ರೀಮಂತರ ಕಾರಿನಲ್ಲಿ ಅಡ್ಡಾಡುವ ನಾಯಿಯಾಗಲಿ, ಇಂಪಾಗಿ ಧ್ವನಿಗೈವ ಕೋಗಿಲೆಗಳ ಗಿಳಿಗಳಾಗಲಿ, ತನ್ನ ರೆಕ್ಕೆಯ ಗಿರಿಬಿಚ್ಚಿ ನರ್ತಿಸುವ ನವಿಲುಗಳಾಗಲಿ ಹೋಲಿಸಿ ನೋಡಿದರೆ ಅದಾವ ಪುಣ್ಯಫಲದಿಂದ ಮನುಷ್ಯ ಜನ್ಮ ಪಡೆದೆಂದು ನಂಬಬಹುದು?